ಸಿಗುತ್ತಿಲ್ಲ, ನಿಮ್ಮ ಬಳಿ ಇರುವ ಸತ್ಯವೇದವನ್ನು ಕೊಡಿರಿ, ನೋಡಿ ತಿರುಗಿ ನಿಮಗೇ ಕೊಡುತ್ತೇನೆ ಎಂದು ಅಂಗಲಾಚಿ ಬೇಡಿದನು. ಆದರೆ ಅವರಾದರೂ ತನ್ನ ಬಳಿ ಸತ್ಯವೇದವಿದೆ ಎಂದು ಒಪ್ಪಿಕೊಳ್ಳಲು ಧೈರ್ಯವಿಲ್ಲದವರಾಗಿ ಮಗು ತಾಯಿಯ ಬಳಿ ಬಂದು ವಸ್ತುವಿಗಾಗಿ ಹಠ ಮಾಡುವ ಹಾಗೆ ಕೇಳು. ಒಂದು ದಿನ ತಂದೆ ತಾಯಿಗಳು ಮಗು ಕೇಳಿದ್ದನ್ನು ಕೊಡುವ ಹಾಗೆ Persistent Prayer
A few moments later.
ಪ್ರಾರ್ಥನೆಯಲ್ಲಿ ಎಡೆಬಿಡದ ಪ್ರಯತ್ನ. ಯೂನ್ ಮನೆಗೆ ಹಿಂದಿರುಗಿದರು. ನೀನು ಪ್ರಾರ್ಥಿಸಿ ಯೇಸುವಿನ ಬಳಿ ಕೇಳಬೇಕು, ಏಕೆಂದರೆ ಅದು ಯೇಸುವಿನ ಪುಸ್ತಕ ಎಂದು ಅವರು ಹೇಳಿದ್ದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಪ್ರತಿದಿನವೂ ನಂಬಿಕೆಯಿಂದ ದೇವರ ಬಳಿ ಸತ್ಯವೇದವನ್ನು ನನಗೆ ಕೊಡು ಎಂದು ಹೇಳಿ ಕೇಳಲು ಆರಂಭಿಸಿದರು. ಒಂದು ತಿಂಗಳಾಯಿತು, ಯಾವ ಉತ್ತರವಿಲ್ಲ. ಸೋತು ಹೋಗಿ ಒಂದು ತಿಂಗಳ ನಂತರ 6 ಮೈಲು ದೂರದಲ್ಲಿರುವ ಆ ದೇವ ಸೇವಕರ ಮನೆಗೆ ಹೋಗಿ ಹೇಳಿದರು. ಅಯ್ಯ, ಪ್ರತಿದಿನವೂ ಸತ್ಯವೇದವನ್ನು ಕೇಳಿ ದಿನವೂ ಪ್ರಾರ್ಥಿಸುತ್ತಿದ್ದೇನೆ, ನನಗೆ ಸಿಗುತ್ತಿಲ್ಲ, ನಿಮ್ಮ ಬಳಿ ಇರುವ ಸತ್ಯವೇದವನ್ನು ಕೊಡಿರಿ, ನೋಡಿ ತಿರುಗಿ ನಿಮಗೇ ಕೊಡುತ್ತೇನೆ ಎಂದು ಅಂಗಲಾಚಿ ಬೇಡಿದನು. ಆದರೆ ಅವರಾದರೂ ತನ್ನ ಬಳಿ ಸತ್ಯವೇದವಿದೆ ಎಂದು ಒಪ್ಪಿಕೊಳ್ಳಲು ಧೈರ್ಯವಿಲ್ಲದವರಾಗಿ ನೀನು ಮನೆಗೆ ಹೋಗಿ ಉಪವಾಸವಿದ್ದು ಪ್ರಾರ್ಥನೆ ಮಾಡು. ಒಂದು ಮಗು ತಾಯಿಯ ಬಳಿ ಬಂದು ವಸ್ತುವಿಗಾಗಿ ಹಠ ಮಾಡುವ ಹಾಗೆ ಕೇಳು. ಒಂದು ದಿನ ತಂದೆ ತಾಯಿಗಳು ಮಗು ಕೇಳಿದ್ದನ್ನು ಕೊಡುವ ಹಾಗೆ Persistent Prayer ಕೇಳು, ನಿಶ್ಚಯವಾಗಿಯೂ ಆತನ ಪುಸ್ತಕವನ್ನು ನಿನಗೆ ಕೊಡುವನು ಎಂದರು. ಉಪವಾಸ ಮಾಡಬೇಕಾದ ರೀತಿಯನ್ನು ಯೂನ್ನಿಗೆ ತಿಳಿಸಿ ಕಳುಹಿಸಿಕೊಟ್ಟರು. ಯೂನ್ ಅಂದಿನಿಂದ ಉಪವಾಸ ಮಾಡಲು ತೀರ್ಮಾನಿಸಿದರು. ಒಂದು ದಿನಕ್ಕೆ ಒಂದು ಲೋಟ ಗಂಜಿ, ಒಂದು ಲೋಟ ನೀರನ್ನು ಬಿಟ್ಟರೆ ಬೇರೇನೂ ತೆಗೆದುಕೊಳ್ಳುವುದಿಲ್ಲ ಎಂದು ತೀರ್ಮಾನಿಸಿದರು. ಪ್ರತಿದಿನವೂ ಸಂಜೆಯಲ್ಲಿ ತಮ್ಮ ಮಲಗುವ ಕೋಣೆಯ ಬಳಿಯಲ್ಲಿರುವ ಕಲ್ಲಿನ ಮೇಲೆ ಮೊಣಕಾಲೂರಿ ನಿಲ್ಲುತ್ತಿದ್ದರು. 100 ದಿನಗಳು ಎಡೆಬಿಡದೆ ಉಪವಾಸ ಮಾಡಿ ಪ್ರಾರ್ಥಿಸಿದರು. ಕೆಲವು ದಿನಗಳು ಹಾಗೆಯೇ ಪ್ರಾರ್ಥಿಸುತ್ತಾ ನೆಲದ ಮೇಲೆ ಹಾಗೆಯೇ ನಿದ್ರೆ ಮಾಡಿ ಬಿಡುತ್ತಿದ್ದರು. ಒಂದು ದಿನ ಪ್ರಾರ್ಥಿಸುತ್ತಿರುವಾಗ ಒಂದು ದರ್ಶನವನ್ನು ಕಂಡರು. ನಿಮ್ಮ ಯೌವನಸ್ಥರಿಗೆ ದಿವ್ಯ ದರ್ಶನಗಳಾಗುವುವು. ಯೂನ್ ಆ ದರ್ಶನದಲ್ಲಿ ಒಂದು ಹಳೆಯ ಚಿಕ್ಕ ತಳ್ಳುವ ಗಾಡಿಯಲ್ಲಿ ತಾನು ಒಂದು ಗ್ರಾಮಕ್ಕೆ ಹೋಗುತ್ತಿರುವ ಹಾಗೆ ದರ್ಶನವನ್ನು ಕಂಡರು. ಆ ಗ್ರಾಮಕ್ಕೆ ಅವರು ತನ್ನ ಕುಟುಂಬಕ್ಕಾಗಿ ಆಹಾರ ಪದಾರ್ಥಗಳನ್ನು ತರುವುದಕ್ಕಾಗಿ ಹೋಗುತ್ತಿದ್ದರು. ಆ ತಳ್ಳುವ ಗಾಡಿಯು ಸರಿಯಾದ ಸ್ಥಿತಿಯಲ್ಲಿರಲಿಲ್ಲವಾದುದರಿಂದ ಅದನ್ನು ತಳ್ಳುವುದೇ ಒಂದು ದೊಡ್ಡ ಕಷ್ಟವಾಗಿತ್ತು. ಅದಲ್ಲದೆ ಆ ಗ್ರಾಮವು ಬೆಟ್ಟಗುಡ್ಡಗಳಿಂದ ಕೂಡಿದ ಪ್ರದೇಶವಾದುದರಿಂದಲೂ ಬಹಳ ದಿನಗಳು ಅವರು ಉಪವಾಸ ಮಾಡಿದ್ದರಿಂದಲೂ ಅವರು ಬಹಳ ಬಲಹೀನರಾಗಿದ್ದರಿಂದಲೂ ಪ್ರಯಾಸದಿಂದ ಆ ಗಾಡಿಯನ್ನು ತಳ್ಳುತ್ತಿದ್ದರು. ಗ್ರಾಮವನ್ನು ಸೇರುವುದಕ್ಕೆ ಸ್ವಲ್ಪ ಮೊದಲು ಮೂವರು ಮನುಷ್ಯರು ಅದೇ ಮಾರ್ಗದಲ್ಲಿ ಮೇಲಿನಿಂದ ಕೆಳಗೆ ಇಳಿದು ಬರುತ್ತಿದ್ದರು. ಅವರು ಒಂದು ಒಳ್ಳೆಯ ಗಾಡಿಯನ್ನು ತಳ್ಳಿಕೊಂಡು ಬಂದರು. ಅದರಲ್ಲಿ ಅನೇಕ ವಿಧವಾದ ವಸ್ತುಗಳಿರುವುದನ್ನು ಕಂಡರು. ಆ ಮೂವರ ಮಧ್ಯದಲ್ಲಿ ಒಬ್ಬ ವಯಸ್ಸಾದ ಮನುಷ್ಯರಿದ್ದರು. ಅವರು ಯೂನ್ನನ್ನು ನೋಡಿ, ನಿನಗೆ ತಿನ್ನುವುದಕ್ಕೆ ಏನಾದರೂ ಇಟ್ಟುಕೊಂಡಿರುವಿಯಾ ಎಂದು ಕೇಳಿದರು. ಅವರು ಹಾಗೆ ಕೇಳಿದಾಕ್ಷಣ ಯೂನ್ನಿಗೆ ಬಹಳ ಅಳು ಬಂದು ಬಿಟ್ಟಿತು. ಅಳಲಾರಂಭಿಸಿದರು, ಏಕೆಂದರೆ ಅವರ ಜೀವಿತ ಕಾಲದಲ್ಲೆಲ್ಲ ಯಾವಾಗಲೂ ಅವರು ಕೇಳಿಯೇ ತಿಂದಿದ್ದರು. ಇದುವರೆಗೂ ತಾವಾಗಿಯೇ ಮುಂದೆ ಬಂದು ಊಟವನ್ನು ಕೊಟ್ಟಿರಲಿಲ್ಲ. ಆದುದರಿಂದ ಆ ಮಾತು ಇವರ ಹೃದಯವನ್ನು ತಟ್ಟಿತು.
ಆದುದರಿಂದಲೇ ಅವರು ಅತ್ತು ಬಿಟ್ಟರು. ನನ್ನ ಹತ್ತಿರ ಊಟ ಮಾಡುವುದಕ್ಕೆ ಏನೂ ಇಲ್ಲ, ಮನೆಯವರಿಗೆ ಆಹಾರ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗಲು ಇಲ್ಲಿಗೆ ಬಂದಿದ್ದೇನೆ ಎಂದರು. ಆ ವೃದ್ಧರು ಪಕ್ಕದಲ್ಲಿದ್ದ ಇನ್ನೊಬ್ಬ ಮನುಷ್ಯನನ್ನು ನೋಡಿ, ಈ ಹುಡುಗನಿಗೆ ಆ ಕೆಂಪು ಬಟ್ಟೆಯಲ್ಲಿ ಸುತ್ತಿರುವ ಪೊಟ್ಟಣವನ್ನು ಕೊಡುವೆ ಎಂದರು. ಅವರು ಅದನ್ನು ತೆಗೆದುಕೊಟ್ಟರು. ಗ್ರಾಮದ ಪಕ್ಕದಲ್ಲಿರುವವರೇ ಎಂದು ಯೂನ್ನಿಗೆ ತಿಳಿಯಿತು. ಆದರೆ ಅವರು ಕ್ರೈಸ್ತರೆಂದು ಇವರಿಗೆ ತಿಳಿದಿರಲಿಲ್ಲ. ಉದ್ದವಾಗಿ ದಾಡಿಯನ್ನು ಬಿಟ್ಟಿದ್ದ ಆ ವೃದ್ಧರು, ಇದು ಜೀವದ ರೊಟ್ಟಿ, ಈ ರೊಟ್ಟಿಯನ್ನು ಸಾಕೆನ್ನುವವರೆಗೂ ಇದು ಮುಗಿಯುವುದಿಲ್ಲ ಎಂದರು. ಯೂನ್ ಬಹಳ ಬಡವರು, ಬಹಳ ಹಸಿವಿನಿಂದ ಇದ್ದರು. ಆದುದರಿಂದ ಪೊಟ್ಟಣದಲ್ಲಿ ಕೈ ಹಾಕಿ ಒಂದು ರೊಟ್ಟಿಯನ್ನು ತೆಗೆದು ಕಚ್ಚಿದರು. ಅದು ಸತ್ಯವೇದವಾಗಿ ಮಾರ್ಪಟ್ಟಿತು. ಯೂನ್ನ ಆಶ್ಚರ್ಯಕ್ಕೆ ಮಿತಿಯೇ ಇಲ್ಲ. ತನ್ನ ಸಂತೋಷವನ್ನು ಬಚ್ಚಿಟ್ಟುಕೊಳ್ಳಲಾಗದೆ, ಯೇಸುವೇ ನಿನಗೆ ಸ್ತೋತ್ರ, ಯೇಸುವೇ, ಆದುದರಿಂದ ಬಾಗಿಲು ತೆಗೆಯುವ ಮೊದಲೇ ನನಗೆ ಸತ್ಯವೇದವನ್ನು ತಂದಿರುವಿರಾ ಎಂದು ಕೇಳಿದರು. ಆಗ ಬೆಳಗಿನ ಜಾವ 4 ಗಂಟೆಯಾಗಿತ್ತು. ಯೂನ್ ನನಗೆ ರೊಟ್ಟಿ ತಂದಿರುವಿರಾ ಎಂದು ತಿರುಗಿ ಕೇಳಿದರು. ಹೌದು ಎಂದರು. ಆ ಮನುಷ್ಯ, ಅದು ಸತ್ಯವೇದ ತಾನೇ ಎಂದು ಆತುರದಿಂದ ಕೇಳಿದರು. ಹೌದು ಎಂದರು ಆ ವ್ಯಕ್ತಿ. ಯೂನ್ ಆ ವೇದಾಗಮಕ್ಕಾಗಿ ಬಾಗಿಲನ್ನು ತೆರೆದರು. ಯೂನ್ ದರ್ಶನದಲ್ಲಿ ಕಂಡ ಅದೇ ಇಬ್ಬರು ಮನುಷ್ಯರು. ಇವರಿಗೆ ಬಹಳ ಆಶ್ಚರ್ಯವಾಯಿತು. ಕೆಂಪು ಬಟ್ಟೆಯಲ್ಲಿ ಸುತ್ತಿದ್ದ ಅದೇ ಪೊಟ್ಟಣವಿತ್ತು. ಯೂನ್ ಅವರಿಬ್ಬರನ್ನೂ ಒಳಗೆ ಕರೆದನು. ಒಳಗೆ ಬಂದ ತಕ್ಷಣ ಆ ಕೆಂಪು ಪೊಟ್ಟಣವನ್ನು ಅವರು ಯೂನ್ ಕೈಗೆ ಕೊಟ್ಟರು. ಯೂನ್ ಅದನ್ನು ತೆಗೆದು ನೋಡಿದರು. ಅವರಿಗಾದ ಆನಂದಕ್ಕೆ ಮಿತಿಯೇ ಇಲ್ಲವಾಯಿತು. ಹಾಗೆಯೇ ಮೊಣಕಾಲೂರಿ ದೇವರಿಗೆ ಸ್ತೋತ್ರ ಸಲ್ಲಿಸಿದರು. ಈ ಪುಸ್ತಕವನ್ನು ಹಸಿವಿನಿಂದ ಇರುವ ಮಗು ರೊಟ್ಟಿ ಸಿಕ್ಕಿದಾಗ ಹೇಗೆ ಆತುರದಿಂದ ತಿನ್ನುತ್ತದೋ ಹಾಗೆ ನಾನು ಇದನ್ನು ಉಪಯೋಗಿಸುತ್ತೇನೆ ಎಂದು ದೇವರ ಬಳಿ ತೀರ್ಮಾನ ಮಾಡಿದರು. ಈ ಹಸಿವೆಯನ್ನು ನಾನು ಯಾವಾಗಲೂ ಕಾಪಾಡಿಕೊಳ್ಳುತ್ತೇನೆ, ನಿನಗೆ ಸೇವೆ ಮಾಡುತ್ತೇನೆ ಎಂದು ಹರಕೆ ಮಾಡಿಕೊಂಡರು. ಕೆಲವು ದಿನಗಳು ಹಿಂದೆ ತನಗೆ ಸತ್ಯವೇದವನ್ನು ಕೊಟ್ಟ ಆ ವ್ಯಕ್ತಿ ಚೀನಾದಲ್ಲಿ ನಡೆದ ಮತ ಪ್ರಚಾರದ ಸಮಯದಲ್ಲಿ ಕ್ರಿಸ್ತನನ್ನು ಅಪಾರವಾಗಿ ಪ್ರೀತಿಸಿದ ಆ ವ್ಯಕ್ತಿಯನ್ನು ಚಿತ್ರವಧೆ ಮಾಡಿದರೆಂದು ಯೂನ್ನಿಗೆ ಗೊತ್ತಾಯಿತು. ಈ ಸತ್ಯವೇದವನ್ನು ಯೂನ್ನಿಗೆ ಕೊಡುವುದಕ್ಕೆ 3 ತಿಂಗಳ ಹಿಂದೆ ಅವರಿಗೆ ಒಂದು ದರ್ಶನವಾಯಿತಂತೆ. ಅದರಲ್ಲಿ ಬಚ್ಚಿಟ್ಟಿರುವ ಸತ್ಯವೇದವನ್ನು ಪಕ್ಕದ ಗ್ರಾಮದಲ್ಲಿರುವ ಒಬ್ಬ ಯೌವನಸ್ಥನಿಗೆ ಕೊಡಬೇಕೆಂದು ಅವರಿಗೆ ಹೇಳಲ್ಪಟ್ಟಿತ್ತಂತೆ. ಆದರೆ ದೇವರು ಹೇಳಿದ ಮಾತನ್ನು ನೆರವೇರಿಸಲು ಅವರಿಗೆ 5 ತಿಂಗಳು ಹಿಡಿಯಿತಂತೆ. ಕೆಲವು ವರ್ಷಗಳ ಹಿಂದೆ ಒಂದು ಸ್ಥಳದಲ್ಲಿ ಬಚ್ಚಿಟ್ಟಿದ್ದ ಸತ್ಯವೇದವನ್ನು ತೋಡಿ ತೆಗೆದರಂತೆ. ಇನ್ನೊಬ್ಬ ಸಹೋದರರನ್ನು ಜೊತೆಗೆ ಕರೆದುಕೊಂಡು ದೇವರು ತೋರಿಸಿದ ಆ ಯೌವನಸ್ಥ ಹುಡುಗನಿಗೆ ಕೊಡಲು ಅವನನ್ನು ಹುಡುಕಿಕೊಂಡು ಈ ಗ್ರಾಮಕ್ಕೆ ಬಂದು ಯೂನ್ ಸಿಕ್ಕಿದಾಗ ಅವನಿಗೆ ಕೊಟ್ಟರಂತೆ. ಸತ್ಯವೇದದೊಂದಿಗೆ ಒಂದಾದ ಯೂನ್. ಸತ್ಯವೇದ ಸಿಕ್ಕಿದ ತಕ್ಷಣವೇ ಯೂನ್ ಅದನ್ನು ಅವಸರ ಅವಸರವಾಗಿ ಅದನ್ನು ಓದಲು ಆರಂಭಿಸಿದರು. ಈಗ ಅವರಿಗೆ ಒಂದು ಸಮಸ್ಯೆ ಎದುರಾಯಿತು. ಯೂನ್ 3ನೇ ತರಗತಿಯವರೆಗೆ ಮಾತ್ರ ಓದಿದ್ದರು. ಅದರಲ್ಲಿ ಸುಲಭವಾಗಿ ಅರ್ಥವಾಗುವಂತಹವುಗಳು ಇದ್ದರೆ ಇವರಿಗೆ ಅರ್ಥವಾಗುತ್ತಿತ್ತು. ಕೆಲವು ಮಾತುಗಳು ಅವರಿಗೆ ಅರ್ಥವಾಗುತ್ತಿರಲಿಲ್ಲ. ಅವರು ಒಬ್ಬ ವಿದ್ಯಾವಂತರ ಬಳಿ ಹೋಗಿ ಅದರ ಅರ್ಥಗಳನ್ನು ಕೇಳಿ ತಿಳಿದುಕೊಳ್ಳುತ್ತಿದ್ದರು. ಇವರಿಗೆ ಅರ್ಥ ಮಾಡಿಕೊಳ್ಳಲು ಬಹಳ ಕಷ್ಟವಾಗುತ್ತಿತ್ತು.
ಬಹಳ ಕಷ್ಟದಿಂದಲೂ ಪ್ರಾರ್ಥನೆಯಿಂದಲೂ ಸತ್ಯವೇದವನ್ನು ಓದಿದರು. ಸತ್ಯವೇದದಿಂದ ಅವರಿಗೆ ಯಾವ ಪ್ರಕಟಣೆಯೂ ದೊರೆಯದಿದ್ದರೂ ಅದು ದೇವರ ಮಾತು ಎಂಬ ನಂಬಿಕೆಯಿಂದಲೂ ಭಕ್ತಿ ಭಾವದಿಂದಲೂ ಓದುತ್ತಿದ್ದರು. ಘನವನ್ನು ಸಲ್ಲಿಸುತ್ತಿದ್ದರು. ಅವರು ಹೋಗುವ ಸ್ಥಳದಲ್ಲೆಲ್ಲಾ ಸತ್ಯವೇದವನ್ನು ಬಚ್ಚಿಟ್ಟುಕೊಂಡು ಹೋಗುತ್ತಿದ್ದರು. ಅವರು ಯಾವುದೇ ಕೆಲಸ ಮಾಡುತ್ತಿದ್ದರೂ, ಊಟ ಮಾಡುತ್ತಿರುವಾಗಲೂ ಸತ್ಯವೇದವು ಅವರ ಪಕ್ಕದಲ್ಲಿಯೇ ಇರುತ್ತಿತ್ತು. ಮಲಗುವಾಗಲೂ ಪಕ್ಕದಲ್ಲಿಯೇ ಇಟ್ಟುಕೊಳ್ಳುತ್ತಿದ್ದರು. ಎಚ್ಚರವಾದಾಗಲೆಲ್ಲಾ ಸತ್ಯವೇದವನ್ನು ಓದುತ್ತಿದ್ದರು. ನಿಜವಾಗಿ ಹೇಳಬೇಕೆಂದರೆ ಅವರು ಸತ್ಯವೇದ ವಾಕ್ಯವನ್ನು ನುಂಗುತ್ತಿದ್ದರು. 2 ವಾರದಲ್ಲಿ ಆದಿಕಾಂಡದಿಂದ ಪ್ರಕಟಣೆಯವರೆಗೂ ಓದು ಮುಗಿಸಿದ್ದರು. ಮತ್ತಾಯನು ಬರೆದ ಸುವಾರ್ತೆಯನ್ನು ಒಂದು ತಿಂಗಳಲ್ಲಿ ಬಾಯಿ ಪಾಠ ಮಾಡಿದ್ದರು. ಮಾರ್ಕ, ಲೂಕ, ಯೋಹಾನನು ಬರೆದ ಸುವಾರ್ತೆಯನ್ನು ತಿರುಗಿ ತಿರುಗಿ ಓದಿದರು. ಅಪೋಸ್ತಲರ ಕೃತ್ಯವನ್ನು ಬಾಯಿಪಾಠ ಮಾಡಿದರು. ಆ ಸಮಯದಲ್ಲಿ ಪವಿತ್ರಾತ್ಮನು ಅವರೊಂದಿಗೆ ಮಾತನಾಡಿದರು. ಅಪೋ 1-8ರ ವಚನಗಳನ್ನು ಓದುತ್ತಿರುವಾಗ ಅದನ್ನು ನಿಲ್ಲಿಸಿ ಇನ್ನೂ ಆಳವಾಗಿ ಓದಲು ಆರಂಭಿಸಿದರು. ಆಗ ಅವರು ತಾಯಿಯ ಹತ್ತಿರ ಹೋಗಿ, ಅಮ್ಮ, ಅಂದು ನೀವು ಹೇಳಿದ್ದೀರಲ್ಲ, ಘಟಸರ್ಪ ಬರುವಾಗ ನೀವು ಬಲಹೊಂದಿ ಎಂದು ಹೇಳಿದಿರಲ್ಲ, ಅದು ಹಾಗಲ್ಲ, ಅದು ಪರಿಶುದ್ಧ ಆತ್ಮ ಎಂದು ಹೇಳಿದರು. ಸೋಯಾ ಹೊಲ ಅಲ್ಲ, ಭೂಲೋಕದ ಕಟ್ಟಕಡೆಯವರೆಗೂ ಸುವಾರ್ತೆ ಸಾರುವುದು. ಅಮ್ಮ, ಪರಿಶುದ್ಧ ಆತ್ಮನ ಕುರಿತು ನನಗೆ ವಿವರಿಸಿ ಹೇಳುವಿರಾ ಅಂದರು. ಅವರ ತಾಯಿಗೆ ಪವಿತ್ರಾತ್ಮನ ಬಗ್ಗೆ ತಿಳಿಯದಿದ್ದುದರಿಂದ ಅವರಿಗೆ ಇದನ್ನು ಕುರಿತು ವಿವರಿಸಿ ಹೇಳಲು ಸಾಧ್ಯವಾಗಲಿಲ್ಲ. ಆದರೆ ಅವರು ಯೂನ್ನಿಗೆ ಹೇಳಿದ್ದು, ಸತ್ಯವೇದಕ್ಕಾಗಿ ಪ್ರಾರ್ಥಿಸಿದೆಯಲ್ಲ, ಹಾಗೆಯೇ ಪವಿತ್ರಾತ್ಮನಿಗಾಗಿಯೂ ಪ್ರಾರ್ಥಿಸು ಎಂದರು. ಯೂನ್ರಿಗೆ ಅದು ಸರಿ ಎನಿಸಿತು. ಪರಿಶುದ್ಧಾತ್ಮನನ್ನು ತಾನು ಹೊಂದಿಕೊಳ್ಳಬೇಕೆಂದು ಅದು ಅಗತ್ಯವೆಂಬುದನ್ನು ತಿಳಿದುಕೊಂಡರು. ಸತ್ಯವೇದವನ್ನು ಹೊಂದಿಕೊಳ್ಳುವುದಕ್ಕೆ ಎಷ್ಟು ವೈರಾಗ್ಯವುಳ್ಳವರಾಗಿದ್ದರೂ ಅದೇ ವೈರಾಗ್ಯವು ಇವರಲ್ಲಿ ಹತ್ತಿ ಉರಿಯಲಾರಂಭಿಸಿತು. ಪರಿಶುದ್ಧಾತ್ಮನು ತನ್ನ ಮೇಲೆ ಇಳಿದು ಬರಬೇಕೆಂದು ಕೇಳಲು ಆರಂಭಿಸಿದರು. ಅವರ ಹಾಸಿಗೆಯ ಪಕ್ಕದಲ್ಲಿದ್ದ ಕಲ್ಲಿನ ಮೇಲೆ ಮೊಣಕಾಲೂರಿ ಪ್ರಾರ್ಥಿಸಲು ಆರಂಭಿಸಿದರು. ಅವರ ಪಕ್ಕದಲ್ಲಿ ಒಂದು ಮೇಣದ ಬತ್ತಿ ಉರಿಯುತ್ತಲೇ ಇತ್ತು. ಆಗಾಗ ಸತ್ಯವೇದವನ್ನು ತೆಗೆದು ಓದುತ್ತಿದ್ದರು. ನಂತರ ಪ್ರಾರ್ಥಿಸುತ್ತಿದ್ದರು.